Hi, welcome back to A J vlogs. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೈಡೇ ನಾವು ಪ್ರೋಗ್ರಾಮ್ ಪ್ರಿಪ್ರೇಷನ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಿದೆ ಅಂತ ವ್ಲಾಗ್ ಮಾಡಿದ್ನಲ್ವಾ? ಸೊ ಇದು ಸ್ಯಾಟರ್ಡೇಯ ವ್ಲಾಗ್ ಆಗಿರುತ್ತೆ. ಪ್ರೋಗ್ರಾಮ್ ತುಂಬಾ ಚೆನ್ನಾಗಾಯಿತು. ಅದರಲ್ಲೂ ನಾನು ಭರತನಾಟ್ಯಮ್ದು ಡ್ಯಾನ್ಸ್ ಕೂಡ ತುಂಬಾ ಚೆನ್ನಾಗಾಯಿತು. ಅದರಲ್ಲೂ ಮೇಕಪ್, ನಾನು ಅಷ್ಟು ಚೆನ್ನಾಗಿ ಮೇಕಪ್ ಮಾಡ್ಕೊತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿ ಮೇಕಪ್ ಕೂಡ ಮಾಡಿಕೊಂಡೆ. ನಿಮಗೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ನಾನು ರೆಡಿ ಆಗಿದ್ದೆ ಅಂತ. ಸೊ ಅದಕ್ಕೂ ಮುಂಚೆ ಮಾರ್ನಿಂಗ್ ನಾವೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲನೂ ಮಾಡೋಷ್ಟಿಗೆ ಟೈಮ್ ಆಗಿಬಿಟ್ಟಿತ್ತು, ಒಂದು ಎಂಟು ಗಂಟೆ. ಆದರೂ ನಮ್ಮ ಹಸ್ಬೆಂಡು ತಲೆಗೊಂದಿಷ್ಟು ಮೆಹಂದಿ ಹಚ್ಕೋ, ಸ್ವಲ್ಪ ಹೇರ್ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಕರೆಕ್ಟಾಗಿ ಕೂರುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಸರಿಮಾ ಅಂತ ಹೇಳ್ಬಿಟ್ಟು ನಾನೇ ಹಚ್ಕೊತಾ ಇದ್ದೆ. ಅವರೇ ಕೊಟ್ಟರು ನನಗೆ, ನೀನೇನು ಹಚ್ಕೋಬೇಡ, ನಾನು ಹಚ್ತೀನಿ, ನೀನು ಇಟ್ಕೊಂಡಿರು ಕೈಯಲ್ಲಿ ಅಂತ. ನೋಡಿ ಯಾವ ರೀತಿಯಾಗಿ ಹಚ್ಚಿದ್ದಾರೆ ಅಂತ. ಸರಿ ಸಾಕು ಬಿಡಿ, ನಾನು ಹಚ್ಕೊತೀನಿ ಅಂತ ಹೇಳಿದೆ. ಕಂಪ್ಲೀಟ್ ಆದಮೇಲೆ ನೀನೇನು ಹಚ್ಕೊಳೋದು ಅಂತ ಹೇಳಿ ಅವ್ರು ಎದ್ದೋಗ್ಬಿಟ್ರು. ಅದಾದಮೇಲೆ ನೀರು ಕೂಡ ಕಾದಿತ್ತು. ಸ್ನಾನ ಎಲ್ಲ ಮಾಡಿಕೊಂಡು, ತಲೆ ಸ್ನಾನ ಮಾಡಿಕೊಂಡೆ. ಒನ್ ಅವರ್ ಬಿಟ್ಟಾದಮೇಲೆ ಅದಾದಮೇಲೆ ಜಾಸ್ತಿ ಏನೂ ಕೆಲಸ ಇರಲಿಲ್ಲ. ಅಂದರೆ ನಾನು ಮಾರ್ ನೈಟೇ ಎಲ್ಲ ಮಾಡಿಟ್ಟಿದ್ದೆ. ಮಾರ್ನಿಂಗ್ ದೇವ್ರ ಪೂಜೆ ಮಾಡಬೇಕಿತ್ತು. ಇನ್ನು ಕಸ ಗುಡಿಸೋದು, ನೆಲ ಒರೆಸೋದು ಇಷ್ಟೇ ಇರುತ್ತೆ ಅಲ್ವಾ? ಸೊ ಅದನ್ನು ಕೂಡ ಬೇಗ ಮಾಡಿಕೊಂಡೆ. ಮತ್ತು ಕೂದಲು ನ್ಯಾಚುರಲಾಗಿ ಕೂದಲು ಒಣಗಿಸ್ಕೋಬೇಕು ಅಂದರೆ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ ಅಂತಂದು ನಾನು ಇದರಿಂದ ಒಣಗಿಸ್ಕೊತಾ ಇದ್ದೀನಿ, ಏರ್ ಡ್ರೈಯರಿಂದ. ಅದು ಬೇಗನೆ ಆಯಿತು ಕ್ವಿಕ್ಕಾಗಿ. ಸೊ ಆದ್ರೂ ಸ್ವಲ್ಪ ನಿಧಾನಕ್ಕೆ ಒಣಗಲಿ, ಫುಲ್ ಒಣಗಿಸ್ಕೊಳ್ಳಿಲ್ಲ, ಒಂದು ಫಿಫ್ಟಿ ಫಿಫ್ಟಿ. ನನಗೆ ಅದರಲ್ಲಿ ಇದು ಮಾಡಿಕೊಂಡ್ರೆ ಇರೋ ಒಂದು ನಾಲ್ಕು ಕೂದಲಿದ್ದಾವೆ, ಅದು ಹಾಳಾಗೋಗ್ಬಿಡುತ್ತೆ ಅಂತ ಅಂದ್ಕೊಂಡು ಆ ರೀತಿಯಾಗಿ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಾನು ಮತ್ತೆ ಎಲ್ಲ ಏರ್ ಡ್ರೈ ಮಾಡ್ಕೊಂಡು ಆದ ನಂತರದಲ್ಲಿ ಪೂಜೆಗೆ ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಮಾಡೋಣ, ಪಾಪ ಅವರೊಬ್ಬರೇ ಮಾಡೋಕ್ಕೆ ಏನಂದರೂ ಪೂಜೆ ಮಾಡಬೇಕು ಅಂದರೆ ನನಗಾಗಿರ್ಬೋದು ನಮ್ಮ ಹಸ್ಬೆಂಡ್ಗಾಗಿರ್ಬೋದು ಮಿನಿಮಮ್ ಒನ್ ಅವರ್ ಬೇಕು. ಈಗ ನಾನು ಅವರೇ ಫುಲ್ ಮಾಡ್ಕೊತ ಕೂತ್ಕೊಂಡ್ರೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ದೇವ್ರ ಕೋಣೆಗೆಲ್ಲ ರೆಡಿ ಮಾಡಲಿಕ್ಕೆ ಹೋದೆ. ಇದೆಲ್ಲ ಏರ್ ಡ್ರೈಯರ್ ಮಾಡ್ಕೊಂಡಾದ್ಮೇಲೆ ಅದು ಏನೋ ಗೊತ್ತಿಲ್ಲ, ಯಾವಾಗಲೂ ಏನಾದರೂ ಮಾಡಬೇಕು ಅಥವಾ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದಾಗ ವಾರದ ದಿವಸನೇ ಬಂದುಬಿಟ್ಟಿರುತ್ತೆ. ಅದು ಈ ಕಡೆ ಆ ಕೆಲಸನೂ ಬಿಡೋಕ್ಕಾಗಲ್ಲ, ದೇವ್ರ ಪೂಜೆನೂ ಮಾಡದೇ ಇರೋಕ್ಕಾಗಲ್ಲ, ಆಗಾಗೋಗ್ಬಿಟ್ಟಿತ್ತು. ಹಾಗಾಗಿ ಏನಾದರೂ ಪರವಾಗಿಲ್ಲ, ನಾಲ್ಕು ಗಂಟೆಗೆ ಎದ್ದು ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಿದ್ದು. ಹಾಗಾಗಿ ಎಲ್ಲ ದೇವ್ರ ಕೋಣೆ ಎಲ್ಲ ಕ್ಲೀನ್ ಮಾಡ್ಕೊಂಡು, ದೇವ್ರ ಫೋಟೋ ಎಲ್ಲ ಒರೆಸಿಟ್ಕೊಂಡು, ಅವ್ರಿಗೇನೋ ಒಂದೇ ಕೆಲಸ ಇತ್ತು ಅಂದರೆ ಆ ಒಂದಿಷ್ಟು ಪ ಇದ್ವಲ್ಲ ದೇವ್ರ ಸಾಮಾನು ಒಂದಿಷ್ಟು ವಾಶ್ ಮಾಡಿಬಿಟ್ಟು ಸೊ ಪೂಜೆ ಮಾಡಬೇಕಿತ್ತು. ನಾನು ಮುಂಚೆ ಎಲ್ಲ ರೆಡಿ ಮಾಡಿ ಕೊಟ್ಬಿಡೋಣ ಅಂದ್ಕೊಂಡೆ, ಆದರೆ ಅವರು ದೀಪ ಹಚ್ಚೋದ್ಕಿಂತ ಮುಂಚೆ ದೇವರಿಗೆ ಅರಿಶಿನ ಕುಂಕುಮ ಇಡೋದಾಗಿರ್ಬೋದು ಅಥವಾ ಹೂ ಮುಡ್ಸೋದು ಏನೂ ಮಾಡಲ್ಲ. ಅದಕ್ಕೆ ಅದಿಷ್ಟು ನಾನು ಮಾಡಿಬಿಟ್ಟು ಕೊಟ್ಟು ನಾನು ಮತ್ತೆ ನೆಕ್ಸ್ಟ್ ಟೈಮ್ ಆಗಿಬಿಡುತ್ತೆ, ಏನಾದರೂ ಭರತನಾಟ್ಯ ಮೇಕಪ್ಪೇ ಆಗಿರುತ್ತೆ, ತುಂಬ ಲಾಂಗ್ ಟೈಮ್ ಇರಬೇಕು ಅಂತ ಅಂದರೆ ನಾವು ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿ ಆಗಿರಬೇಕು. ಹಾಗೆ ತುಂಬ ಟೈಮ್ ಹಿಡಿಯುತ್ತೆ, ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಅವರೇ ಅಂತ ಅನ್ಕೋಬೋದು. ಅದಕ್ಕೆ ಅವರು ಇಲ್ಲ ನಾನು ಮಾಡ್ಕೊತೀನಮ್ಮ ನೀನು ಹೋಗು ಅಂದರು. ಸರಿಮಾ ಅಂದ್ಕೊಂಡು ಮತ್ತೆ ನಾನು ಬಂದೆ, ರೆಡಿ ಆಗ್ತಾಯಿದ್ದೀನಿ. ಸೊ ಈಗ ಫಸ್ಟ್ ನಾನು ಫೇಸ್ದು ಇದನ್ನು ಮಾಡ್ಕೊಳ್ಳೋಣ ಅಂದ್ಕೊಂಡು ಫಸ್ಟ್ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಅದಾದಮೇಲೆ ಸ್ಟೀಮಿಂಗ್ ತೊಗೊಂಡೆ. ಅದಾದಮೇಲೆ ಐಸ್ ಕ್ಯೂಬ್ನ ಡಿಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಫೇಸ್ ಎಷ್ಟು ಗ್ಲೋ ಬರುತ್ತೆ ಗೊತ್ತಾ? ಗ್ಲೋ ಬರೋದ್ರ ಜೊತೆಗೆ ಫುಲ್ಲು ಫೇಸ್ ಕೂಡ ಫುಲ್ ಟೈಟ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂದರೆ, ನನಗಂತ ಏನಾದ್ರು ಪ್ರೋಗ್ರಾಮ್ ಇದ್ದಾಗ ಅಥವಾ ಏನಾದರೂ ಫಂಕ್ಷನ್ಸ್ ಇದ್ದಾಗ ಈ ರೀತಿಯಾಗಿ ಮಾಡ್ಕೊತೀನಿ. ಇದು ಫಸ್ಟ್ ಸ್ಟೆಪ್ಸು ನಂದು ಒಂದೇ ಟೂ ಆ್ಯಂಡ್ ತ್ರೀ ಸ್ಟೆಪ್ಸ್ ಇದ್ದಾವೆ, ಅದು ಕಂಪಲ್ಸರಿ ಮಾಡಿಕೊಂಡೆ ನೆಕ್ಸ್ಟ್ ನಾನು ಮಾಡ್ತೀನಿ. ಟೈಮ್ ಇರಲಿಲ್ಲ ಅಂತಂದು ಮತ್ತು ಫೇಸ್ ಪ್ಯಾಕ್ ಏನೂ ಹಾಕ್ಕೊಳಕ್ಕಾಗಿರಲಿಲ್ಲ. ಜಸ್ಟ್ ಇದು ಸ್ಟೀಮಿಂಗ್ ಮತ್ತು ಐಸ್ ಕ್ಯೂಬ್ ಡಿಪ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ಟು ಹೇರ್ ಸ್ಟೈಲ್ ಮಾಡ್ಕೊಳಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೆ. ನೋಡ್ತಾ ಇರ್ಬೋದು ಡ್ರೆಸ್ ಇದ್ದರೆ ನಾನು ನಿನ್ನೆ ಹೋಗ್ಬಿಟ್ಟು ತೊಗೊಂಡು ಬಂದ್ವಿ. ಎಷ್ಟು ಬೇಜಾರಾಗ್ತಿತ್ತು ನನಗೆ, ಯಾವುದೋ ಒಂದು ಡ್ರೆಸ್ ಸಿಕ್ಕಿತ್ತು, ಬಟ್ ಮತ್ತೆ ಅಲ್ಲಿ ಬಿಟ್ಟು ಬೇಡ ಅಂದ್ಕೊಂಡು ಮತ್ತೆ ಬೇರೆ ಕಡೆ ಹೋದ್ವಿ. ನನ್ನ ಇನ್ನೊಂದು ಏನಂದರೆ, ಈಗ ಒಂದು ಕಡೆ ಹೋಗಿರ್ತೀವಲ್ಲ, ಪಾಪ ಅವ್ರು ಏನು ಅನ್ಕೊತಾರೆ ಏನೋ, ಅಲ್ಲೇ ತೊಗೊಂಬಿಡೋಣ, ಪಾಪ ಅವ್ರಿಗೂ ಬೇಜಾರಾಗುತ್ತೆ ಅನ್ನೋದು ನನಗೆ ಕನ್ಸರ್ನ್ ಇರುತ್ತೆ. ಬಟ್ ಆ ಕಡೆಯಿಂದ ಏನೂ ಇದನ್ನೇ ಇರೋಲ್ಲ, ಅವ್ರು ತೊಗೊಂಡ್ರೆ ತೊಗೊಳ್ಳಿ ಬಿಟ್ಟರೆ ಬಿಡಿ ಅಂತಂದು ನಾರ್ಮಲಾಗಿರ್ತಾರೆ. ಬಟ್ ಎಸ್ಟರ್ಡೇ ಹೋದವರು ಅವ್ರೇನು ಪಾಪ ಆ ರೀತಿಯಾಗಿ ಏನು ಮಾತಾಡಿಲ್ಲ, ಆದರೆ ನನಗೆ ಬೇಜಾರಾಗ್ತಿತ್ತು. ಅವರು ತುಂಬಾ ಚಿಕ್ಕ ಅಂಗಡಿ ಇಟ್ಕೊಂಡು ಎಲ್ಲ ವ್ಯಾಪಾರ ಮಾಡ್ತಾಯಿದ್ರು, ಪಾಪ ಅವರಿಗೆ ಗೊತ್ತಿರೋಷ್ಟು ಅವ್ರು ಮಾಡ್ತಾಯಿದ್ರು. ಅದು ನಾವು ಹೋಗ್ಬಿಟ್ಟು ಅಷ್ಟೆಲ್ಲ ಹುಡ್ಕಾಡಿದ್ರು ಒಂದಿದ್ದರೂ ಒಂದಿರಲಿಲ್ಲ, ಹಾಗಾಗಿ ತೊಗೊಂಡಿರಲಿಲ್ಲ ಅಷ್ಟೇ. ಸೊ ಫೈನಲಾಗಿ ಎಲ್ಲ ಮೇಕಪ್ ಮಾಡಿಕೊಂಡೆ ನೋಡ್ತಾ ಇರ್ಬೋದು. ಸೊ ಡ್ರೆಸ್ಸನ್ನು ಹಾಕ್ಕೋಬೇಕಿತ್ತು. ಇಷ್ಟು ಮೇಕಪ್ ಮಾಡ್ಕೊಳಕ್ಕೆ ಎಷ್ಟೆಲ್ಲ ಅಲ್ಡೋಗಿದೆ ನೋಡಿ. ಭರತನಾಟ್ಯಮ್ದು ಮೇಕಪ್ಪೇ ಹಾಗೆ ಫುಲ್ಲು ಹೊರಗಡೆ ಏನು ಮೇಕಪ್ ಮಾಡಿಸ್ಕೋಬೇಕು ಅಂತ ಅಂದಾಗ ಈ ಥರ ಏನೂ ಅನಿಸಿರಲ್ಲ. ಬಟ್ ನಾವೇ ಮಾಡ್ಕೋಬೇಕು ಅಂದರೆ ಒಂದೇನಾದರೂ ಏರ್ ಪಿನ್ ಸಿಕ್ಕಿಲ್ಲ ಅಥವಾ ಒಂದು ಪಿನ್ ಸಿಕ್ಕಿಲ್ಲ ಅಂತ ಅಂದಾಗ ಫುಲ್ ಗಲಿಬಿಲಿ ಗಲಿಬಿಲಿ ಆಗಿ ಹೋಗ್ಬಿಡುತ್ತೆ. ನನಗೂ ಹಾಗೆ ಆಯಿತು. ಜಸ್ಟ್ ಏನು ಪ್ರಾಬ್ಲಮ್ ಆಯಿತು ಅಂದರೆ, ನನ್ನ ಇಯರಿಂಗ್ದು ತಿರುಪಿರುತ್ತಲ್ವ, ಅದು ಮಿಸ್ ಆಗೋಗ್ಬಿಡ್ತು. ಅದನ್ನು ಹುಡ್ಕೋಕ್ಕೆ ಒಂದು ಟೆನ್ ಮಿನಿಟ್ಸ್ ತೊಗೊಂಡೆ, ಅದು ಕಾಣಿಸ್ಲೇ ಇಲ್ಲ. ಅದಾದಮೇಲೆ ಕ್ಲೀನಾಗಿ ಅಬ್ಸರ್ವ್ ಮಾಡಾದ್ಮೇಲೆ ಸಿಕ್ತು. ಸೊ ಅದನ್ನು ಹಾಕ್ಕೊಂಡು ಎಲ್ಲ ರೆಡಿ ಆದಮೇಲೆ ಡ್ರೆಸ್ ಕೂಡ ಹಾಕ್ಕೊಂಡೆ. ಅದು ನನ್ನ ಫೈನಲ್ ಲುಕ್ಕು. ಸೊ ಟೈಮ್ ಕೂಡ ಆಗ್ತಾ ಬರ್ತಾ ಇದೆ. ಆದರೆ ನಮ್ಮ ಹಸ್ಬೆಂಡು ನಾನೇನು ಬೇಡ ಟಿಫನ್ನು ಅಂತ ಹೇಳಿದೆ, ಇಲ್ಲ ಬೇಡ ಅಂದ್ಕೊಂಡು ಅವರು ತಿನ್ಕೊಂಡು ನನಗೂ ತಿನ್ನಿಸಿದ್ರು. ನೀವು ನೋಡ್ತಾ ಇರ್ಬೋದು. ಸೊ ಇದಾದಮೇಲೆ ದೇವರಿಗೆಲ್ಲ ಕೈ ಮುಗಿದು, ಬೆಳಗ್ಗೆನೆಲ್ಲ ಪೂಜೆ ಮಾಡಿ ಎಲ್ಲ ಕೈ ಮುಗ್ದಿದ್ದೆ. ಇನ್ನೊಂದ್ಸಲಿ ಹೋಗುವಾಗ ಅಂತ ದೇವರಿಗೆಲ್ಲ ಕೈ ಮುಗಿದು ಹೊರಡಲಿಕ್ಕೆ ರೆಡಿ ಆಗ್ತಾಯಿದ್ದೀವಿ. ಅದೇನೋ ಗೊತ್ತಿಲ್ಲ, ಪಾಸಿಟಿವ್ ವೈಬ್ಸು, ದೇವರಿಗೆ ಕೈ ಮುಗಿದು ದೇವರ ಆಶೀರ್ವಾದ, ದೇವ್ರು ನಮ್ಮ ಜೊತೆಗಿರ್ತಾರೆ, ನಮ್ಮ ದೇವ್ರು ನಮ್ಮ ಒಳಗಿರ್ತಾರೆ ಅನ್ನೋದೇ ಒಂದು ದೊಡ್ಡ ನಂಬಿಕೆ. ಹಾಗಾಗಿ ಅದು ಎಲ್ಲೇ ಹೋಗಲಿ, ಏನೇ ಒಳ್ಳೆ ಕೆಲಸ ಮಾಡಲಿ, ಏನೇ ಒಂದು ಕೆಲ್ಸಕ್ಕೆ ಹೋಗಲಿ, ಆವಾಗ ದೇವ್ರಿಗೆ ಕೈ ಮುಗಿದು ಹೋಗಲೇಬೇಕು. ಅದೆಲ್ಲರೂ ಪಾಲಿಸ್ತಾರೆ, ನಾನು ಕೂಡ ಪಾಲಿಸ್ತೀನಿ. ಸೊ ಇದಾದಮೇಲೆ ರೋಡಲ್ಲೆಲ್ಲ ಹೋಗ್ತಾ ಇರುವಾಗ ಎಲ್ಲರೂ ಹೇಗೆ ನೋಡ್ತಾ ಇದ್ರು ಅಂದರೆ, ನಾನೇ ಎಲ್ಲರಿಗೂ ಒಂಥರ ಅಪರಿಚಿತರ ಕಾಣಿಸ್ತಾ ಇದ್ದೆ ಅಂತ ಅನಿಸುತ್ತೆ. ಯಾಕಂದರೆ ನಾರ್ಮಲಾಗಿದ್ದಾಗ ಯಾರು ಯಾರನ್ನೂ ನೋಡಲ್ಲ, ಆದರೆ ಸ್ವಲ್ಪ ಡಿಫ್ರೆಂಟಾಗಿ ರೆಡಿ ಆದಾಗ ಎಲ್ಲರೂ ನೋಡ್ತಾರೆ. ಅದು ನನಗೂ ಕೂಡ ಫೀಲ್ ಆಯಿತು. ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು ಕಾರ್ ಬುಕ್ ಮಾಡ್ತೀನಿ, ಕಾರಲ್ಲೇ ಹೋಗು ಅಂತ. ಇಲ್ಲ ಪರವಾಗಿಲ್ಲ, ನಾನು ನಿಮ್ಮ ಜೊತೆಗೆ ಬರ್ತೀನಿ ಬನ್ನಿ ಅಂತ ಹೇಳಿದೆ. ಸರಿ ಬನ್ನಿ ಅಂತ ನಾನು ಕೂಡ ಲೊಕೇಶನ್ ನೋಡ್ದಂಗೆ ಆಗುತ್ತೆ, ಹೇಗೆ ನಡೆಯುತ್ತೆ ಪ್ರೋಗ್ರಾಮ್, ಯಾರೆಲ್ಲ ಬರ್ತಾರೆ ಅಂತ ಹೇಳಿದರು. ಸರಿ ಅಂದ್ಕೊಂಡು ಹೊರಟ್ವಿ.
ಅಣ್ಣ ಒಬ್ಬರು ಮಿಸ್ಸಿಂಗು.
ಟೀ ತಗೊಬರಕ್ ಹೋಗಿದ್ದಾರೆ.
ಟಿಫನು ಅಂದರು.
ಹೌದಾ?
ಅಯ್ಯೇ, same to same but top.
ಚಿಕ್ಕವಳು ಇಲ್ಲೇ ಇದ್ಲು.
ಎಲ್ಲ ನಮ್ಮ ಅಕ್ಕವರು ಡೆಕೋರೇಟ್ ಮಾಡಿದ್ದಾರೆ ಇದು. ಸೊ ಈಗ ಅವರ ಅಭಿಪ್ರಾಯನ ಕೇಳೋಣ, ಏನು ಹೇಳ್ತಾರೆ ಇವತ್ತಿನ ಈವೆಂಟ್ ಬಗ್ಗೆ. ಸೊ ಏನು ಅನ್ನಿಸ್ತಿದೆ ಅಕ್ಕ?
ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ, <laughs> ನರ್ವಸ್ಸು ಕೂಡ ಇದ್ದೀನಿ. ಫಾರ್ the first time ಈ ಥರ ಒಂದು ಕಾಲೇಜ್ ಫೆಸ್ಟ್ ಥರ ಮಾಡ್ತಿರೋದು ನಾವು, ಕಾಲೇಜ್ ಆಡಿಷನ್ ಥರ ಮಾಡ್ತಿದ್ದೀವಿ. <laughs> ಸೊ ತುಂಬ ಅದು ಒಂದು ನರ್ವಸ್ನೆಸ್ಸು, ಒಂದು ಭಯ ಇರುತ್ತಲ್ಲ, ಅದು ಇದ್ದೇ ಇದೆ. ಆ್ಯಂಡ್ ಆಲ್ಸೋ ಸೆಲ್ಫ್ ಕಾನ್ಫಿಡೆನ್ಸು ಕೂಡ ಇದೆ. ನನ್ನ ಮೇಲೆ ನನಗೆ ನಂಬಿಕೆ ಇದೆ, ಮಾಡ್ತೀನಿ ಅಂತ. ನೋಡೋಣ, ಫಿಂಗರ್ ಕ್ರಾಸ್ಡ್.
ಅದೇ, ಬಟ್ ಈವೆಂಟ್ಸ್ಗಳೆಲ್ಲ ಮಾಡ್ತಾ ಇದ್ರಿ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ?
ತುಂಬ ಡಿಫ್ರೆಂಟ್ ಇದೆ. ಈವೆಂಟ್ಸ್ ಅಂದರೆ ಜಸ್ಟ್ ನಾವು ಡೆಕೋರೇಷನ್ ಮಾಡಿ, ಅವರು ಕ್ಲೈಂಟ್ ಏನು ಕೇಳ್ತಾರೆ ರಿಕ್ವೈರ್ಮೆಂಟು ಅದು ಯಾ ಕಮ್ಯುನಿಕೇಟ್ ಮಾಡಿ, ಅವರು ಬೇಕಾದಂತಹ ಒಂದು ಸಜೆಷನ್ ಕೊಟ್ಟು, ಅವ್ರಿಗೆ ಏನು ಡೆಕೋರೇಷನ್ ಬೇಕೋ ಅದು ಮಾತ್ರ ಮಾಡಿಬಿಟ್ಟು ಅಲ್ಲಿಂದ ನಾನು ಬಂದ್ಬಿಡ್ತೀನಿ.
ಜಸ್ಟ್ ಅವ್ರ ಹತ್ರ ಕಮ್ಯುನಿಕೇಟ್ ಮಾಡಿಬಿಟ್ಟು ಅವರಿಗೆ
ಬಟ್ ಇಲ್ಲಿ ನಿಂತ್ಕೊಂಡು ಸ್ಟೇಜ್ ಮೇಲೆ ಒಂದು ಪಬ್ಲಿಕ್ ಸ್ಪೀಕಿಂಗ್ ಇದೆಯಲ್ಲ, it's really challenge challenging ಥರ ಅನಿಸ್ತಿದೆ.
ಫಸ್ಟ್ ಟೈಮ್ ಅನಿಸುತ್ತೆ ಆ್ಯಂಕರಿಂಗ್ ಅಂದರೆ.
ಸ್ವಲ್ಪ ನರ್ವಸ್.
ನ್ಯೂಸಿಂಗ್ ಮಾಡ್ತಿದ್ದೆ, ಆ್ಯಂಕರಿಂಗ್ ಬೇರೆ. ಸೊ ಈ ಥರ ಹ್ಞೂ
ಯಾ, ನ್ಯೂಸ್ ಆ್ಯಂಕರಿಂಗ್ ಮಾಡಿದ್ದೀನಿ and also I have done sting operation, ನೀವು ಗೊತ್ತಿರ್ಬೋದು.
ಹೌದು.
ಬಟ್ ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆ್ಯಂಡ್ ತುಂಬ ಹ್ಯಾಪಿ, ಒಂಥರ ಹ್ಯಾಪಿ ಕೂಡ ಇದೆ, ಬಟ್ ನರ್ವಸ್ ಕೂಡ ಇದೆ.
ಓಕೆ, ಚೆನ್ನಾಗಾಗಲಿ, all the best ಅಕ್ಕ.
Thank you, thank you so much.
So ಇದು ನಮ್ಮ ಅಕ್ಕ ಅವರ ಮನದಾಳದ ಮಾತಾಗಿತ್ತು. ಸೊ ನೆಕ್ಸ್ಟು ನೋಡೋಣ ಯಾವ ಥರ ಪ್ರೋಗ್ರಾಮ್ ಆಗುತ್ತೆ ಅಂತ. ಇನ್ನು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದೀವಿ, ಇನ್ನು ಯಾರೂ ಬಂದಿಲ್ಲ, ಗೆಸ್ಟ್ ಆಗಲಿ ಸ್ಟೂಡೆಂಟ್ಸ್ ಆಗಲಿ. ಸೊ ಅವ್ರದ್ದು ಕಾಲೇಜ್ ಟೈಮಿಂಗ್ಸ್ ಮುಗ್ದಾದ ನಂತರದಲ್ಲಿ ಬರ್ತಾರೆ.
Yeah,
So almost eleven eleven thirty eleven or eleven thirty start ಆಗುತ್ತೆ.
it will start eleven thirty. ಹ್ಞೂ, ಯಾ,
ಈಗ ಈಗ ಟೆನ್ ತರ್ಟಿನಾ?
ಇಲ್ಲ, ಇಲೆವೆನ್ ಆಗಿದೆ.
ಹೌದಾ, ಈಗ ಬರ್ತಾರೆ ಅನಿಸುತ್ತೆ.
ಹ್ಞೂ,
ಒಬ್ಬೊಬ್ಬರೇ ಬರ್ತಾ ಇದ್ದಾರೆ, ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ ಮುಂದೆ ಹೇಗಾಗುತ್ತೆ ಅಂತ. ನನಗೂ ಸ್ವಲ್ಪ ಭಯ ಅನಿಸ್ತಿದೆ, ಬಟ್ ನಾರ್ಮಲಾಗಿ ತುಂಬ ಜನ ಮುಂದೆ ಮಾಡಿದ್ದೀವಿ.
ಓಕೆ
ಆದರೂ ಸಾಂಗ್ ಸರಿಯಾಗಿ ಬರಬೇಕಷ್ಟೆ. ಸಾಂಗ್ ಸಾಂಗ್ ನಾನು ಕೊಟ್ಟಿದ್ದ ಸಾಂಗ್ ಚೆನ್ನಾಗಿ ಬಂದರೆ ಬರುತ್ತೆ.
ಓಕೆ.
ಹಾಂ, ಬಾಮ್ಮ. ಇವಳು ಇವ್ರ ಮಗಳು ಹೃದಿ ಅಂತ. ಸೊ ಏನು ಏನು ಅನ್ನಿಸ್ತಿದೆ? ಕಾಲೇಜ್ ಚಕ್ಕರ್ ಮಾಡಿ ಬಂದಿದೆಯಲ್ಲ,
ಸ್ಕೂಲು.
ಏನೋ ಅನ್ಸುತ್ತೆ.
ಸಾರಿ ಸ್ಕೂಲ್ ಚಕ್ಕರ್ ಮಾಡಿ ಬಂದ್ಬಿಟ್ಟಿದ್ದಾಳೆ. ಏನು ಏನು ಹೇಳ್ತಾ ಇದೀಯಾ ನೀನು ಇವಾಗ? ಯಾವ ಸಾಂಗ್ ಹೇಳ್ತಾ ಇದೀಯಾ?
ಗಣನಾಯಕಯ.
ಪ್ರಿಪೇರ್ ಆಗಿ ಬಂದಿದ್ದೀಯಾ?
ಹ್ಞೂ
ಓ, ಫುಲ್ ಕಾನ್ಫಿಡೆನ್ಸ್ ಜಾಸ್ತಿ ಇದೆ ಅನಿಸುತ್ತೆ.
ಹ್ಞೂ ಇಲ್ಲ.
ಸ್ಕೂಲಲ್ಲೆಲ್ಲ ಹೇಳಿದ್ದಾ? ಸ್ಕೂಲಲ್ಲಿ ಹೇಳ್ತಾ ಇರಲಿಲ್ವಾ?
ಇಲ್ಲ.
ಇಲ್ಲ, ಇದೇ ಫಸ್ಟ್ ಟೈಮಾ?
ಹ್ಞೂ.
ಓಕೆ, ಫಸ್ಟ್ ಟೈಮ್.
ಇಲ್ಲ, ಎರಡು ಸತಿ ಅಂದಿದ್ದೀನಿ.
ಹೌದಾ?
ಬೇರೆ ಬೇರೆ ಕಡೆ ಸ್ಕೂಲಲ್ಲಿ.
ಸ್ಕೂಲಲ್ಲ, ಬೇರೆ ಕಡೆ, ಬೇರೆ ಇವೆಂಟ್ಗಳಲ್ಲಿ, ಬೇರೆ ಫಂಕ್ಷನ್ಸ್ಗಳಲ್ಲಿ ಹೇಳಿದೀಯಾ?
ಹ್ಞೂ, ಹೇಳಿದ್ಯಾ.
ಸೊ ಓಕೆ, ತುಂಬ ಚೆನ್ನಾಗಿ ಹಾಡನ್ನ ಹಾಡು ಅಂತ ಹೇಳ್ತಾ all the best.
Thank you.
So ನೋಡಿದ್ರಲ್ಲ, ಹಸ್ಬೆಂಡ್ ಜೊತೆಗೆ ಬಂದೆ ನಾನು ಲೊಕೇಶನ್ಗೆ. ಇದಾದಮೇಲೆ ಅಕ್ಕನೂ ಮಾತಾಡಿದರು ಅವರ ಒಂದು ಮನದಾಳದ ಮಾತುಗಳನ್ನು. ಹೇಗೆಲ್ಲ ಒಂದು ಪ್ರೋಗ್ರಾಮ್ ನಡಿಬೇಕಂದ್ರೆ ಅದು ಎಷ್ಟೆಲ್ಲ ಸ್ಟ್ರಗಲ್ ಪಡಬೇಕು. ಒನ್ ವೀಕಿಂದ ನಾವು ಕಷ್ಟಪಡ್ತಾನೆ ಇದ್ದೀವಿ. ಅದರಲ್ಲೂ ಅಕ್ಕ ತುಂಬ, ನಾನಾದರೂ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ, ಹಾಗಾಗಿ ಫ್ರೀಯಾಗಿ ಬಿಟ್ಬಿಟ್ಟಿದ್ರು.
ಅದರ್ವೈಸ್ ಅಕ್ಕ ತುಂಬಾ ಎಲ್ಲನೂ ಇನಿಷಿಯೇಟಿವ್ ತೊಗೊಂಡು ಮಾಡ್ತಾಯಿದ್ದಾರೆ. ಅವ್ರು ಗ್ರೇಟ್ ಅಂತಲೇ ಹೇಳ್ಬೋದು. ಚಿಕ್ಕ ಏಜಿಂದನೂ ಅವ್ರು ತುಂಬಾ ಸ್ಟ್ರಗಲ್ ಪಡ್ತಾಯಿದ್ದಾರೆ. ಅವ್ರಿಗೆ ಒಂದು ಒಳ್ಳೆ ಲೈಫ್ ಸಿಕ್ಕಿದೆ, ಇನ್ನೂ ಅವರು ಬೆಳಿಬೇಕು. ಯಾಕಂದರೆ ಹೆಣ್ಮಕ್ಳು ಬೆಳಿಬೇಕು ಕಣ್ರಿ ಅಲ್ವಾ? ಆದರೆ ತುಂಬ ಒಂದು ಉತ್ತಮವಾದಂಥ ದಾರೀಲಿ ಹೋಗ್ತಾ ಇರೋರಿಗೆ, ಒಳ್ಳೆ ಮೆಸೇಜ್ ಕೊಡುವಂಥವ್ರಿಗೆ ಹಲವಾರು ಕಟ್ಟುಪಾಡುಗಳು ಬಂದೇ ಬರ್ತವೆ, ಹಲವಾರು ಕಲ್ಲು ಮುಳ್ಳುಗಳು ಹಾದೀಲಿ ಬಂದೇ ಬರ್ತವೆ. ಆದರೆ ಅದನ್ನೆಲ್ಲರೂ ಎದುರಿಸಿ ಬದುಕ್ತಿದ್ದಾರಲ್ವ, ಅದು ಗ್ರೇಟ್ ಅಂತ ಹೇಳ್ಬೋದು. ನನಗೊಂಥರ ಅವರೇ ಒಂಥರ ಇನ್ಸ್ಪಿರೇಷನ್ ಆಗ್ತಾರೆ. ನಾವು ಎಲ್ಲೋ ದೂರದಲ್ಲಿರುವಂಥವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಳೋದು ಬದಲು ನಮ್ಮ ಸುತ್ತಮುತ್ತಲೇ ಜೀವನ ತುಂಬ ಅದ್ಭುತವಾಗಿ ಸಾಗಿಸ್ತಿರ್ತಾರೆ, ಅಂಥವ್ರನ್ನ ಒಂದು ಇನ್ಸ್ಪಿರೇಷನ್ ಆಗಿ ತೊಗೊಂಡು ಜೀವನ ಮಾಡೋದು ತುಂಬಾ ಒಳಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ನಾನು ಬೇಸಿಕಾಗಿ ನಾನು ಅದನ್ನು ಅಳವಡಿಸ್ಕೊತಾ ಇದ್ದೀನಿ, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಅಷ್ಟೇ.
What a hot performance. Thank you so much.
ಸೊ ಇದಾದಮೇಲೆ ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ಆಯಿತು. ನನ್ನ ವಿಡಿಯೋದಲ್ಲಿ ನಾನು ನನ್ನ ಡ್ಯಾನ್ಸ್ ಪ್ರೋಗ್ರಾಮ್ದು ಶೂಟ್ ಮಾಡ್ಕೊಳಕ್ಕಾಗಲಿ, ಯಾರ ಕೈಯಲ್ಲೂ ಕೊಡೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಸೊ ಇದಾದಮೇಲೆ ಎಲ್ಲರದ್ದು ನಾನು ವೀಡಿಯೋ ಮಾಡಿದೆ. ಸೊ ಒಂಥರ ಚಿಕ್ಕ ಚಿಕ್ಕ ಕ್ಲಿಪ್ ಹಾಕಿದೆ, ತುಂಬಾ ಬ್ಯೂಟಿಫುಲ್ಲಾಗಿ ಬಂತು. ಸೊ ಪ್ರೋಗ್ರಾಮ್ ಕೂಡ ಅಲ್ಟಿಯಾಗಿ ಬಂತು. ನಂಗೆ ತುಂಬಾ ಖುಷಿ ಆಯಿತು, ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಾಯಿತು ಪ್ರೋಗ್ರಾಮ್. ಸೊ ಇದಾಗಿತ್ತು ನನ್ನ ಒಂದು ಪ್ರೋಗ್ರಾಮ್ ಬ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡ್ತೀರಾ?